ನಮಸ್ಕಾರ ರೀ ಎಲ್ಲರಿಗೂ, welcome back to House Queen. ನಾನು ನಿಮ್ಮ ಹೌಸ್ ಕ್ವೀನ್. ಇವತ್ತು ನನ್ನ ಮುಂಜಾನೆ ರೂಟೀನ್ ಶೇರ್ ಮಾಡತ್ತೀನಿ ರೀ ನಿಮ್ಮ ಜೊತೆ. ಮುಂಜಾನೆ ಐದುವರೆಗೆ ಎದ್ದೀನಿ ರೀ. ಬ್ರಷ್ ಮಾಡಿ ಫ್ರೆಶ್ ಆಮೇಲೆ ಮುಖ ಅದು ತೊಗೊಂಬಂದು ನೋಡಿರಿ ಈಗ ಇದು ಮಾಡತ್ತೇನೆ ರೀ. ಅನ್ಗುಡ ನಮ್ಮ ಚಾರ್ಲಿನೂ ಎದ್ದ ಕೂತಿದ್ರಿ. ಐದುವರೆಗೆ ಅಂದ್ರೆ ಹೇಳತ್ತೇನೆ ರೀ. ನೋಡಿರಿ ಬಾಗಿಲು ತೆಕ ಬಾಗ್ಲ ಬಿಡ್ತಾನೆ ನಾವು ಹೇಳಿ ನೋಡಿ. ಅದು ನಾವು ಅಷ್ಟೇ ನಾನು ಎದ್ದು ಅವಂಗಷ್ಟು ಒಟ್ಟಿಗೆ ಹಾಕೇನಿಲ್ಲ ರೀ. ಈಗೇನಿಲ್ಲ ರೀ, ಕಸಗಳೆಲ್ಲ ಹೊಡ್ಕೋಬೇಕಂತಂದು ನೋಡಿರಿ. ಆಮೇಲೆ ಒಳಗಿನೂ ಹೊರಗಿನೂ ಎಲ್ಲ ಕೂಡಿ ಕಸ ಹೊಡ್ಕೋಬೇಕಾದ್ರೂ ಒಂದು ಅರ್ಧ ತಾಸರೇ ಹತ್ತದ ರೀ ಎಲ್ಲ ಪೂರ್ತಿ ಎಲ್ಲ ಹೊಡಿಬೇಕಾರೆ ರೀ. ಈಚೆ ಕಡೆ ರೂಮ್ನ್ಯಾಗ ಏನಾಕತ್ರಿ, ಸ್ನೇಹ ಅದು ಮಕ್ಕಳು ಎಲ್ಲ ಮಕ್ಕೊಂಡಿರ್ತಾವೆ ನಾನು ರೀ. ಅದನ್ನೇನು ಹೊಡೆಯಂಗಿಲ್ಲ ರೀ. ಆ ಕಡೆ ಅಷ್ಟು ಅಡ್ಗೆ ಮನೆ, ಆಮೇಲೆ ಇದು ಹೊರಗಿಂದು ಅಂಗಳ ಕಸ ಇದಷ್ಟು ಹೊಡ್ಕೊಂಡಿರ್ತೇನೆ ರೀ. ಹೊಡ್ಕೊಂಡು ಸ್ನಾನ ಮಾಡಿ ಆಯ್ತು ಅಂಗಡಿ ಅಡುಗೆ ಮನೆಗೆ ಬರ್ತೇನೆ ರೀ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ, welcome back to House Queen. ನಾನು ನಿಮ್ಮ ಹೌಸ್ ಕ್ವೀನ್. ಮುಂಜಾನೆನೇ ರುಟೀನ್ ಸ್ಟಾರ್ಟ್ ಮಾಡೇನಿ ರೀ. ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತಂದೆ ಎಷ್ಟು ಆಕತ್ತೆ ಅಷ್ಟು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ರೀ. ಬೆಳಗ್ಗೆ ಬೇಗ ಎದ್ದಿರ್ತೀನಿ ರೀ, ಹಿಂಗಾಗಿ ಬರ್ರಿ ನಿಮ್ಮ ಜೊತೆ ನಾ ಏನೇನು ಆಕತ್ತದ ಶೇರ್ ಮಾಡ್ಕೋತೀನಿ ರೀ.
ಫಸ್ಟಿಗೆ ಜಳಕ ಆದ ನಂತರ ನೋಡಿರಿ ದೇವ್ರ ಮುಂದೆ ದೀಪ ಹಚ್ತೇನೆ ರೀ. ದೇವರ ಪೂಜೆ ಆಮೇಲೆ ಮಾಡ್ತೀನಿ ರೀ. ಆದ್ರೂ ಇಲ್ಲಿ ಮಾತ್ರ ರೀ ಜಳಕ ಆದ ನಂತರ ಬಂದ ನಂತರ ಫಸ್ಟ್ ದೇವ್ರ ಮುಂದೆ ದೀಪ ಹಚ್ತೇನೆ ರೀ. ಈಗ ದೇವ್ರ ಮುಂದೆ ಫಸ್ಟಿಗೆ ದೀಪ ಹಚ್ಚಿನ ಆಮೇಲೆ ಉಳ್ಕಾದ ಕೆಲಸ ಮಾಡ್ಕೋಬೇಕಂತಂದು ಇದು ಮಾಡತ್ತೇನೆ ರೀ. ದೇವ್ರ ಮುಂದೆ ದೀಪ ಹಚ್ಚತ್ತೇನೆ ನೋಡಿರಿ. ಅದಾದ ನಂತರ ನೋಡಿರಿ ಗ್ಯಾಸ್ ಕಟ್ಟೆದು ಎಲ್ಲ ನೈಟ ಕ್ಲೀನ್ ಮಾಡ್ಕೊಂಡಿರ್ತೇನೆ ರೀ. ಹಿಂಗಾಗಿ ಗ್ಯಾಸ್ ಕಟ್ಟಿನೂ ಈಗ ಪೂಜೆ ಮಾಡ್ತೇನೆ ರೀ. ಫಸ್ಟಿಗೆ ಇವತ್ತಿ ಕುಂಕುಮ ಅರ್ಶಿನ ಹಚ್ಚಿ, ಅಂದ್ರೆ ಅನ್ನಪೂರ್ಣೇಶ್ವರಿ ಇದನ್ನ ನಾವು ಮಾಡ್ತಿರ್ತೀವಲ್ಲ ರೀ, ಹಿಂಗಾಗಿ ಅದಕ್ಕೆ ಮೊದಲು ಏನು ಮಾಡ್ತೇನೆ ರೀ, ಗ್ಯಾಸ್ ಪೂಜೆ ಮಾಡಿನ ಆಮೇಲೆ ಉಳ್ಕಾದ ಕೆಲಸ ಸ್ಟಾರ್ಟ್ ರೀ. ಅದಾದ ನಂತರ ನೋಡಿರಿ ಈಗ ಫಸ್ಟಿಗೆ ಸ್ವೀಟ್ ಏನಾರ ಅಂದ್ರೆ ಚಹಾ ಅಂತಂದು ರೀ. ಎನರ್ಜಿ ಅಷ್ಟು ಅನ್ಬೋದ್ರೆ ತಂಪಾತ್ರ ಥಂಡಿ ಭಾಳ ಐತ್ರಿ ನಮ್ಮ ಕಡೆ ರೀ. ಹಿಂಗಾಗಿ ಚಹಾಕಷ್ಟು ಇಟ್ಟು ಏನು ಮಾಡ್ತೇನೆ ರೀ, ರಾತ್ರಿ ತಿಕ್ಕಿಟ್ಟಿರ್ತೀನಲ್ಲ ಅವನ್ನ ಮಾಡಿ ಏನು ಮಾಡ್ತೇನೆ ರೀ, ಈಗ ಡಬ್ಬ ಹಾಕೋತೇನೆ. ರಾತ್ರಿ ಡಬ್ಬ ಹಾಕಂಗಿಲ್ಲ ರೀ, ಯಾಕಂದ್ರೆ ಅವು ನೀರು ಇರ್ತಾವೆ ರೀ, ಇನ್ನೂ ಆರಿರಂಗಿಲ್ಲ ರೀ ಸರಿಯಾಗಿ. ಹಾಗಾಗಿ ಏನು ಮಾಡ್ತೀನಿ ರೀ, ಬಾಂಡೆಗಳೆಲ್ಲ ಡಬ್ಬ ಹಾಕೋತೀನಿ ರೀ. ಅನ್ಕಸ್ಮಾತ್ ಅದು ಚಹಾ ಅದು ಕುದಿತೈತೆ ರೀ, ಇಲ್ಲಾಂದ್ರೆ ಚಹಾ ಅದು ಕುದಿತನ ಹಂಗೆ ಅಲ್ಲೇ ನಿಂತು ಆಮೇಲೆ ಉಳ್ಕಾದ ಕೆಲಸ ಮಾಡ್ತೀನಿ ಅಂದ್ರೆ ಏನಾಕತ್ರಿ, ಭಾಳ ಟೈಮ್ ವೇಸ್ಟ್ ಆಕತ್ರಿ. ಹಿಂಗಾಗಿ ನಾ ಏನು ಮಾಡ್ತೀನಿ ರೀ, ಸೈಡ್ ಬೈ ಸೈಡ್ ಏನು ಗ್ಯಾಸದು ಚಾಲು ಇರ್ತಾವಲ್ಲ ಅವೆಲ್ಲ ಆ ಕಡೆ ಅದ್ರ ಮ್ಯಾಲೆ ಇಟ್ಟು ಕೆಲಸ ಮಾಡ್ಕೋತನ ಇವು ಸೈಡ್ ಕೆಲಸನೂ ಮಾಡ್ಕೋತೀನಿ ರೀ. ಅಂದ್ರೆ ಪಟ ಪಟ ಆಕತ್ರಿ. ಮೇನ್ ಅಂದ್ರೆ ಏನು ರೀ, ಕೆಲಸ ಹೆಂಗೆ ಅವಸರ ಆಕತ್ ಅನ್ನೋದು ಮೇನ್ ನಾವು ಇದು ಮಾಡ್ಕೊಡ್ಬೇಕಾತ್ರಿ. ಈಗ ಒಬ್ಬರು ಅಂದ್ರೆ ಮನೆಯವ್ರು ಅಷ್ಟೇ ಇರಂಗಿಲ್ಲ, ಉಳ್ಕಾದವರು ಇರ್ತಾರೆ. ಹಿಂಗಾಗಿ ರೀ ನೋಡಿರಿ ಈಗ ನಾ ಚಹಾ ಭಾಂಡೆ ಡಬ್ಬ ಹಾಕ್ಕೊಂಡೇನಿ ರೀ. ಅದಾದ ನಂತರ ನೋಡಿರಿ ಚಹಾ ಕುದ್ಯಾನ ಏನು ಮಾಡೇನಿ ರೀ, ಫಸ್ಟಿಗೆ ಚಹಾ ಸೋಸ್ಕೊತೇನೆ ರೀ. ಚಹಾ ಕುಡ್ದಾದ ನಂತರ ಏನು ಮಾಡ್ತೀನಿ ರೀ, ಫ್ರಿಜ್ನ್ಯಾಗಿನೂ ಏನು ಕಾಯಿಪಲ್ಯಗಳು ಏನು ಮಾಡ್ಕೊರ್ತಾವಲ್ಲ ಅವನ್ನ ಏನು ಮಾಡ್ತೀನಿ ರೀ, ಹೊರಗೆ ತೆಗೆದು ಇಟ್ಕೊಂಡಿರ್ತೀನಿ ರೀ. ಅಂದ್ರೆ ಒಂಚೂರು ತಂಪು ಆರ್ತದ್ರಲ್ಲ, ಆದ್ರೆ ಡೈರೆಕ್ಟನ ಮಾಡಿತ್ತಂದ್ರೆ ಏನಾಕತ್ರಿ, ಕಬ್ಬೇರ್ದಂಗೆ ಆಕತ್ತೆ ನಾನು ರೀ. ಅವನ್ನ ಹೊರಗೆ ತೆಗೆದಿಟ್ಟು ಆಮೇಲೆ ನಾ ಹಿಟ್ಟು ನಾದ್ಕೋಕೆ ಸ್ಟಾರ್ಟ್ ಮಾಡ್ತೀನಿ ರೀ. ನಾನು ಹಿಟ್ಟು ನೆನೆದೈತಿ ತಂದು ಹಿಟ್ಟದು ನಾ ಆತಂದ್ರೆ ನೋಡಿರಿ ಅಂತ ಉಳ್ಕಾದ ಮತ್ತು ನಾಷ್ಟ ಅದು ಅನ್ರಿ, ಇಲ್ಲತ್ತಂದ್ರೆ ರಂಗೋಲಿ ಇರ್ತೈತೆ ರೀ, ದೇವ್ರ ಪೂಜೆ ಇವೆಲ್ಲ ಇರ್ತಾವೆ ರೀ. ಹಿಂಗಾಗಿ ಫಸ್ಟಕ್ಕೆ ಇದನ್ನ ಮಾಡ್ತೇನೆ ರೀ. ಹಿಟ್ಟು ನಾದ್ಕೊಂಡು ಇಟ್ಕೊಂಡನ ಹೊಸ್ಲ ತೊಳ್ದಿರ್ತೇನೆ ರೀ. ಇನ್ನು ಹೊಸ್ಲ ಪೂಜೆ ಆಮೇಲೆ ರಂಗೋಲಿ ರೀ. ಇದೇನಂತ ಅಂದ್ರೆ ಇದನ್ನಿಲ್ಲ ರೀ, ಕಂಡೀಷನಾಗಿ ಇದು ಮಾಡ್ಬೇಕನ್ನ ಹಂಗೇನಿಲ್ಲ ರಂಗೋಲಿ. ಯಾಕಂದ್ರೆ ರೀ ಸ್ನೇಹಾನು ಹಾಕ್ತಾಳೆ ರೀ, ನಾ ಜಾಸ್ತಿ ಹಾಕೋದು ಬಿಟ್ಟೇನಿ ರೀ ಈಗ. ಯಾಕಂದ್ರೆ ಆಕೆ ಹಾಕತ್ತಾಳ, ಆಕೆ ಯಾವಾಗ ಕಲ್ತಾಳ್ರಲ್ಲ ಆವಾಗಿಂದ ಆಕೆಗೆ ಬಿಟ್ಟೇನಿ ರೀ. ಆಕೆ ಹೇಳಿಲ್ಕ ಮಾತ್ರ ರೀ ಅದು ನನ್ನ ಕಡೆ ಇರ್ತೈತೆ ಮಾತ್ರ ರೀ. ದೇವರ ಪೂಜೆ ಮಾತ್ರ ಕಂಪಲ್ಸರಿ ನನ್ನ ಕಡೆನೇ ಇರ್ತೈತೆ ರೀ. ರಂಗೋಲಿ ಹೊಸ್ಲ ಪೂಜೆ ಆಮೇಲೆ ತುಳಸಿ ಪೂಜೆ ಆದ ನಂತರ ರೀ ದೇವರ ಪೂಜೆಗೆ ಹಿಡಿತೀನಿ ರೀ ನಾನು. ಕನಕದು ನಾದಿರ್ತೈತೆ ನೆನಿತೈತೆ ಅನ್ಕಸ್ಮಟ ಅಂತಂದದ ದೇವರ ಪೂಜೆಗೆ ಇದನ್ನ ಇದನ್ನ ಮಾಡಿರ್ತೇನೆ ರೀ. ಒಮ್ಮೊಮ್ಮೆ ಲೇಟ್ ಆಕತ್ರಿ ದೇವರ ಪೂಜೆ ಆಗಂಗಿಲ್ಲ ಹಾಗೇನಿಲ್ಲ ರೀ. ಯಾಕಂದ್ರೆ ಒಮ್ಮೆ ಕೆಲಸ ಭಾಳ ಇದ್ದು ಒಮ್ಮೊಮ್ಮೆ ಉಳ್ದಿರ್ತೈತೆ ರೀ. ಏನು ಮಾಡ್ತಾನೆ ಅಂತಂಗಾರ ರೀ ಮಕ್ಕಳನ್ನ ಆಮೇಲೆ ಇವ್ರನ್ನ ಅದು ಎಲ್ಲ ಅವ್ರವ್ರ ಇದಕ್ಕೆ ಕಳ್ಸಿನಿಲ್ಲ ರೀ. ಆಮೇಲೆ ನಾ ದೇವರ ಪೂಜೆ ಮಾಡ್ಕೋತೇನೆ ರೀ. ಈಗ ಟೈಮ್ ಇರ್ತೈತೆ ನಾನು ಏನು ಮಾಡ್ತೇನೆ ರೀ, ಮುಂಜಾನೆ ಮುಂಜಾನೆನೇ ಮಾಡಿಬಿಟ್ಟಿರ್ತೇನೆ. ಅದ್ರೊಳಗೆ ಮತ್ತು ರೀ ಮುಂಜಾನೆ ಮಾಡಿದಷ್ಟೇ ದೇವರ ಪೂಜೆ ನನಗೆ ಒಂಥರ ಹಂಗೆ ಚಲೋ ಅನ್ಸತ್ತೆ ರೀ. ಹೀಗಾಗಿ ಮುಂಜಾನೆನೇ ಮಾಡಿಬಿಟ್ಟಿರ್ತೇನೆ ರೀ. ಅಕಸ್ಮಾತಾಗಿ ಉಳಿತಂದ್ರೆ ಲೇಟ್ ಆಗಿರ್ತೈತೆ ರೀ. ದೇವರ ಪೂಜೆ ಆತಂದ್ರೆ ನೋಡಿರಿ ಈಗ ನೆಕ್ಸ್ಟ್ ಲಗೇಜನ್ನ ಏನು ಮಾಡ್ತೇನೆ ರೀ, ನಾಷ್ಟಾಕ ಆಮೇಲೆ ಕಾಯಿ ಪಲ್ಯಗಳಿಗೆ ಅದು ಏನು ಇದನ್ನ ಹತ್ತವ್ರಲ್ಲ ರೀ, ಉಳ್ಳಾಗಡ್ಡಿ ಟೊಮೆಟೊ ಅದು ಇವೆಲ್ಲ ಏನಕ್ಕ ಹತ್ತವಲ್ಲ ಅವನ್ನೆಲ್ಲ ಆಗ ಕಟಿಂಗ್ ಮಾಡ್ಕೊಂಡು ಇಟ್ಕೊಂಡಿರ್ತೇನೆ, ಅಂದರೆ ಚಾಪಿಂಗ್ ಮಾಡ್ಕೊತೇನೆ ರೀ. ಯಾಕಂದ್ರೆ ಸಾಕೆ ಸಾಕೆ ಅದ್ರೊಳಗೆ ಟೈಮ್ ಹೋಗತ್ತೆ ರೀ ಅದು. ಹಿಂಗಾಗಿ ಏನು ಮಾಡ್ತೇನೆ ಫಸ್ಟಕ್ಕೆ ಎಷ್ಟು ಬೇಕಾರಲ್ಲ ಅಷ್ಟೆಲ್ಲ ಫಸ್ಟಕ್ಕೆ ಕಟ್ ಮಾಡಿ ಇಟ್ಕೊಂಡಿರ್ತೇನೆ ರೀ. ಆಮೇಲೆ ಬರ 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 ಒಗ್ಗರಣೆ ಹಾಕಕ್ಕೆ ಆಕತ್ತದಂತ ಇವ್ರು ನಮ್ಮಲ್ಲಿ ಇವ್ರಿಗೆ ನಾಷ್ಟ ಹಾಕತ್ತೈತೆ ರೀ. ಆಮೇಲೆ ಕಾಯಿ ಪಲ್ಯಗಳಿಗೂ ಹತ್ತತ್ರ ನಾನು ಏನು ಮಾಡ್ತೇನೆ ರೀ. ಆಮೇಲೆ ಮತ್ತೊಂದು ಟಿಪ್ಸ್ ಇದ್ರೊಳಗೆ ಹೇಳೋದಂದ್ರೆ ರೀ, ನಾವೇನು ಕಟ್ ಮಾಡ್ಕೊಂಡು ಸೊಪ್ಪು ಇರ್ತೈತಲ್ಲ ಅದನ್ನ ಮಾತ್ರ ಒಂದು ಪ್ಲೇಟ್ರೆ ಮಾಡಿರಿ ಅಥವಾ ಇದು ನನಗತ್ಲೆ ಹಿಂಗೆ ನೋಡಿರಿ, ನಾ ಅದನ್ನ ಸಣ್ಣ ಮರಾನ ಮಾಡಿಬಿಟ್ಟೆನ ಅದಕ್ಕೆ ಅಂತದಕ್ಕೆಲ್ಲ ರೀ. ಹಿಂಗೆ ಪಟ್ನ ಅದು ಅಲ್ಲಿಂದ ಅಲ್ಲಿ ಅದ್ರ ಲಗೇಜ ಜಕ್ಕೋತಂದ್ರೆ ಏನಾಕತ್ರಿ ಕ್ಲೀನ್ ಆಕತ್ರ ಅದ. ಹಿಂಗೆ ಗ್ಯಾಸ್ ಕಟ್ಟಿನೂ ಭಾಳ ಇದನ್ನ ಅನ್ಸಂಗಿಲ್ಲ ರೀ. ಹಾಗಾಗಿ ಏನಾಕತ್ರ ಅದ ಕ್ಲೀನು ಅನ್ಸತ್ತೆ ರೀ. ಆಮೇಲೆ ಅದಾದ ನಂತರ ನೋಡಿರಿ ಈಗ ಮಡ್ಕೆ ಇದನ್ನಿದ್ದು ರೀ, ಅದನ್ನ ಪಲ್ಯ ಮಾಡಿ ಆಮೇಲೆ ಶೇಂಗಾ ಸಾರದು ಮಾಡ್ಬೇಕಂತಂದು ಈಗ ಮಡ್ಕೆ ಕಾಳು ಇದನ್ನ ಮಾಡತ್ತೇನೆ ರೀ. ಅದು ಪಲ್ಯ ಒಗ್ಗರಣೆ ಹಾಕತ್ತೇನೆ ರೀ. ಮೇನ್ ಒಂದು ಹೇಳೋದಂದ್ರೆ ಮುಂಜಾನೆ ಕೆಲಸ ಬೇಗ ಆಗ್ಬೇಕಂದ್ರೆ ಏನಾಕತ್ರಿ, ಫಸ್ಟ್ ಎದ್ರ ಕೂಡಲೇ ನೋಡಿರಿ ನಾ ಅಂತೇನೆ ರೀ, ಈ ಮೊದಲಂತೂ ಮೊದಲಿನ ಮಂದಿ ಅಂತೂ ಏನು ರೀ ಏನು ಮೊಬೈಲ್ ಆಯ್ತು ನಾ ಎಲ್ಲಾಗಿತ್ತು ಟೈಮ್ ಅವ್ರಿಗೇನಿತ್ತು ನಾವು ಲಗಿದ್ರೆ ಅದು ಕೆಲಸ ಬರ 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 ಹಾಕಿದ್ದು. ಈಗಿಂದ ಹೆಂಗೆ ಆಕತ್ತಂದ್ರೆ ಅದು ರೀ, ಫಸ್ಟ್ ಎದ್ರ ಕೂಡಲೇ ಮೊಬೈಲ್ ನೋಡೋದು ಅಥವಾ ಮೊಬೈಲ್ನಾಗ ಟೈಮ್ ಪಾಸ್ ಮಾಡೋದು ಅದು ಹಿಂಗೆ ಆತಂದ್ರೆ ತಿಳ್ಕೊರಿ ನೋಡಿ, ಅಲ್ಲಿಗೇನ ನಮ್ಮ ಟೈಮ್ ವೇಸ್ಟಾಗಿ ಹೋಗತ್ರಿ. ಅದು ಐದು ನಿಮಿಷ ತಂದು ನಾವು ತೊಗೊಂಡಿರ್ತೀವಿ ರೀ ಮೊಬೈಲ, ಆದರೂ ಅದು ಹೆಂಗೆ ಆಕತ್ತಂದ್ರೆ ರೀ, ಅದು ಐದು ನಿಮಿಷ ಅಂದಲೇದ ಅರ್ಧ ತಾಸು ತಾಸು ಹೆಂಗೆ ಹೋಗತ್ತೆ ಅನ್ನೋದು ಅದು ಗೊತ್ತಾಗಿರಂಗಿಲ್ಲ ಅದು ನಮ್ಗೆ. ಹಿಂಗೆ ಆಕತ್ರಿ. ಅದಕ್ಕೆ ನಾ ಹೇಳ್ದೆ ಏನು ಹೇಳ್ತೇನೆ ಅಂದ್ರೆ ದಯವಿಟ್ಟು ಮೊದ್ಲು ಏನು ಮಾಡಿರಿ, ಮೊಬೈಲ್ ಅವ ಅವಾಯ್ಡ್ ಮಾಡಿರಿ. ಆದ್ರೆ ಮುಂಜಾನೆ ಮುಂಜಾನೆ ನೋಡಬೇಡ ಅಂತ ನಾ ಹೇಳ್ತೇನೆ ರೀ. ಆಮೇಲೆ ಕೆಲಸ ಆದ ನಂತರ ಅಂತೂ ಇರೋದು ಟೈಮಿಂಗ್ ನಾ ಅಂತ ರೀ. ಮುಂಜಾನೆ ಮಕ್ಕಳು ಹೋಗೋರ್ತಾರಲ್ಲ, ಹೀಗಾಗಿ ಇದನ್ನ ಆಗಂಗಿಲ್ಲ ರೀ. ಆಮೇಲೆ ಲೇಟ್ ಆತಂದ್ರೆ ಏನಾಕತ್ರಿ, ಸಿಡಿ ಸಿಡಿ ಆಕತ್ರಿ. ಆಮೇಲೆ ಟೆನ್ಷನ್ ಆಗಕ್ಕೆ ಸ್ಟಾರ್ಟ್ ಆಕತ್ರಿ, ಕಿರಿಕಿರಿ ಮಾಡೋದು ಆಕತ್ರಿ ಮತ್ತೊಬ್ರ ಮೇಲೆ ಇದನ್ನ ಆಗೋದು. ಹಾಗಾಗಿ ಬೇಗ ಎದ್ದಿತ್ತಂದ್ರೆ ಇದೆಲ್ಲ ಪ್ರಾಬ್ಲಮ್ ಇರಂಗೇ ಇಲ್ಲ ಅಂತ ರೀ. ಈಗ ನೋಡಿರಿ, ನಾನು ಕಾಯಿಪಲ್ಯನ ಹಾಕೊಂಡೇನಿ ರೀ, ಸಾಂಬಾರು ಆಗೈತ್ರಿ. ಆಮೇಲೆ ಇವ್ರಿಗೂ ಅಷ್ಟು ನಾಷ್ಟಾಕ್ಕೆ ಮಾಡಿಕೊಟ್ಟೇನಿ ರೀ. ಇಷ್ಟೆಲ್ಲ ಕೆಲಸ ಆದ ನಂತರ ನೋಡಿ ಲಾಸ್ಟಿಗೆ ಚಪಾತಿ ಲಟ್ಸಾಕೆ ತೊಗೊಂಡಿರ್ತೇನೆ ರೀ ನಾನು. ಆಮೇಲೆ ನಮ್ಮಲ್ಲೇ ಹುಡುಗರು ಚಪಾತಿ ಪಲ್ಯ ಅಂತ ತಾತನ ಅವ್ರಿಗೆ ಚಪಾತಿ ಪಲ್ಯ ಲಟ್ಸ್ಕೊಡಕ್ಕೆ ಈಗ ತೊಗೊಂಡೇನಿ ರೀ. ಕಟ್ಕೊಂಡು ಹೋಗ್ತಾವೆ ರೀ. ಮೇನ್ ಅಂದ್ರೆ ಏನು ಹೇಳ್ಬೇಕಂದ್ರೆ ರೀ, ಥಂಡಿ ಐತ್ರಲ್ಲ ರೀ, ಬಾ ನಮ್ಮ ಕಡೆ ಅಂತೂ ಭಾಳ ಥಂಡಿ ಐತ್ರಿ. ನಿಮ್ಮ ಕಡೆ ಹೆಂಗೈತೆ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ ಮಾತ್ರ ರೀ. ಬಟ್ಟದು ಒಟ್ಟು ಮನೆ ಒಲೆಗಿದ್ರಿವ ಹಿಂಗೆ ಚಪಾತಿ ಕನ್ಕನ ಆದ್ಬೇಕಾದ್ರೂ ಒಂಥರ ರೀತಿ ಹಿಂಗೆ ಇದನ್ನಾಗತ್ತಿದ್ರವ, ಈ ರೀತಿ ಆಗೈತೆ ರೀ. ಮತ್ತು ಮತ್ತೊಂದು ಏನು ಹೇಳ್ಬೇಕಂದ್ರೆ ರೀ, ಎಂಟೂವರೆಗೆ ಅಂದ್ರೆ ಕರೆಕ್ಟ್ ಅಡುಗೆ ಆಗತ್ತದ ರೀ. ಇಷ್ಟು ಐದುವರೆಗೆ ಎದ್ದಂದ್ರೆ ತಿಳ್ಕೊರಿ ನೀವು ಇಷ್ಟೆಲ್ಲ ಕೆಲಸ ಮುಗ್ಸ್ಕೊಂಡು ಈಗ ಹೊರಗೆ ಕೆಲಸ ಮಾಡೋರು ಇರ್ತಾರೆ, ಜಾಬಿಗೆ ಹೋಗೋರು ಇರ್ತಾರೆ ರೀ. ಹೆಂಗೆ ಆ ಇದನ್ನ ಆಕತ್ತಂತೀರಿ, ಟೈಮಿಂಗ್ ಮ್ಯಾನೇಜ್ ಮಾಡೋ ಮಾಡ್ಬೋದು ಅಂತೀರಿ ನೀವು. ಈ ರೀತಿ ಮಾಡಿರೋ ಅಡ್ಡಂಗಿಲ್ಲ ರೀ. ಹತ್ತು ಗಂಟೆಗೆ ಅಂದ್ರೆ ಪೂರ್ತಿ ಎಲ್ಲ ಕೆಲಸ ಆಗಿರ್ತಾವೆ ನಮ್ಮೂರು. ಎಂಟೂವರೆಗಂತೂ ಕಂಪಲ್ಸರಿ ಅಡುಗೆ ಇರುತ್ತೆ ರೀ. ಎಂಟೂವರೆಯಿಂದ ಹತ್ತು ಗಂಟೆ ತನಕ ಮ್ಯಾಗಿಂದ ನೋಡಿರಿ ಈಗ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡ್ಕೋದನ್ರಿ, ಇಲ್ಲದಂದ್ರೆ ಅರ್ಬಿ ಅದು ಒಗಿದನ್ರಿ. ಇವೆಲ್ಲ ಮಾತ್ರ ಏನಿಲ್ಲ ರೀ, ಭಾಂಡೆ ಇವು ಇಂಥವೆಲ್ಲ ಆಗೇ ಇರ್ತಾವೆ ರೀ. ಈಗ ನೋಡ್ಬೋದು ನೀವು ಕರೆಕ್ಟ್ ಎಂಟೂವರೆ ಟೈಮ್ ಆಗೈತೆ. ನಿಮ್ಮ ಟೈಮ್ನ ಶೇರ್ ಮಾಡೇ ಇದನ್ನ ಮಾಡತ್ತೀನಿ ರೀ ಇಲ್ಲಿ. ಎಂಟೂವರೆಗೆ ಅಂದ್ರೆ ಪೂರ್ತಿಯಾಗಿ ಕೆಲಸ ಅಡ್ಗೆ ಕೆಲಸ ಅಂತೂ ಪೂರ್ತಿ ಮುಗ್ದೇ ಇರ್ತದೆ ರೀ. ಅದು ಮುಗಿದ ನಂತರ ಏನಿಲ್ಲ ರೀ, ಮಕ್ಳು ಸಾಲಿಗೆ ಹೋದಂದ್ರೆ ತಿಳ್ಕೊರಿ, ಪಟ್ನೆ ಏನು ಮಾಡೋದು ರೀ, ಗ್ಯಾಸ್ ಕಟ್ಟಿ ಇದನ್ನಾಗಿರ್ತೈತಲ್ಲ, ಅಡುಗೆ ಮಾಡಿ ಎಲ್ಲ ಮೆಸ್ಸಾಗಿರ್ತೈತಲ್ಲ, ಅದನ್ನು ಒರ್ಸ್ಕೋಕೆ ತೊಗೋದ್ರಿ. ಅಂದ್ರೆ ಕೈ ಜೋಡ ಅದೊಂದು ಸ್ವಚ್ಛ ಆಕತ್ರಿ. ಅದು ಬಿಟ್ಟು ಆಮೇಲೆ ಮಾಡ್ಬ ಮಾಡ್ತಂತಂದ್ರೆ ಅದು ಲೇಟ ಆಕತ್ರಿ, ಆಮೇಲೆ ಅದು ಕೆಲಸನೂ ಉಳಿದು ಹೋಕತ್ರಿ. ನಾ ಹೆಂಗೆ ಮಾಡ್ತೀನಿ ಅಂದ್ರೆ ರೀ, ಕೈ ಜೋಡ ಆತಂದ್ರೆ ಪಟ್ನೆ ಏನೇನು ಮಾಡ್ತೀನಿ ರೀ, ಅದನ್ನ ಕ್ಲೀನ್ ಮಾಡ್ಕೊಂಡು ಬಿಡ್ತೇನೆ. ಅಂದ್ರೆ ಅದು ಸ್ವಚ್ಛ ಇತ್ತಂದ್ರೆ ಏನು ಅನ್ಸತ್ತೆ ರೀ, ಮನಸ್ಸು ಒಂದು ರೀತಿ ಖುಷಿ ಅನ್ಸತ್ತೆ ರೀ. ಅಂದ್ರೆ ಮನೆ ಸ್ವಚ್ಛತೆಪ್ಪ ಅಂತ ಹಿಂಗೆ ಅನ್ಸತ್ತೆ ರೀ. ಹಿಂಗಾಗಿ ನಾ ಏನು ಮಾಡ್ತೀನಿ ಅಂದ್ರೆ ಮೊದಲು ರೀ, ಅಡುಗೆ ಆತಂದ್ರೆ ತಿಳ್ಕೊರಿ ಮೊದ್ಲು ಗ್ಯಾಸ್ ಕಟ್ಟಿನ ಕ್ಲೀನ್ ಮಾಡ್ಕೋತೇನೆ ರೀ ಮಾಡ್ಕೋತೇನೆ ರೀ. ಹಿಂಗೆ ವರ್ಕಿಂಗ್ ವುಮನ್ ಇದ್ರು ಅಂದ್ರೆ ನೋಡಿರಿ, ಈಗ ಅವ್ರಿಗೂ ಹೆಲ್ಪ್ ಆಕತ್ರಿ ಇದು ವಿಡಿಯೋನ ಅಂತೇನೆ ರೀ. ನೀವು ಎಷ್ಟು ಬೇಗ ಎಷ್ಟು ಹೇಳ್ತಿರಲಿ ಅಷ್ಟು ಬೇಗ ನಿಮ್ಗೆ ಪಟ ಪಟ ಕೆಲಸ ಆಕ್ಕಾವ್ರಿ. ಆಮೇಲೆ ಮತ್ತೊಂದು ಏನಂದ್ರೆ ರೀ, ನಮಗೂ ಅಷ್ಟು ಕಿರಿಕಿರಿ ಏನು ಅನ್ಸಂಗಿಲ್ಲ ರೀ. ಮನಸ್ಸು ಒಂದು ರೀತಿ ಸಮಾಧಾನಲೇ ಇರ್ತದೆ ರೀ. ಯಾರ ಮೇಲೆ ಸಿಡಿ ಸಿಡಿ ಆಗಂಗಿಲ್ಲ ರೀ ಕೆಲಸದು ಲೇಟ್ ಆತಂದ್ರೆ. ಮತ್ತು ಮತ್ತೊಂದು ಏನಂದ್ರೆ ರೀ, ಬೇಗ ಎದ್ದು ಹತ್ತು ಗಂಟೆ ಒಳಗೆ ಎಷ್ಟು ಕೆಲಸಗಳು ಆಕ್ಕಾವ್ರಲೆ, ಆಮೇಲೆ ತಡ ಆತಂದ್ರೆ ನೋಡಿರಿ ಕೆಲಸಗಳು ನೀವು ಚಂತನ ಮಾಡಿರಿ ನೀವು ರೋಟ ತೀರಂಗೇ ಇಲ್ಲ ಅನ್ಸತ್ರಿ ಅದು. ಆಮೇಲೆ ಕೆಲಸ ಜಗ್ಗಂಗಿಲ್ಲ ರೀ ಅವು ಬೇಗ. ಹತ್ತು ಗಂಟೆ ಒಳಗೆ ಏನು ಆಕ್ಕಾವ್ರಲ್ಲ ಅವು ಅವಸರ ಅವಸರ ಆಕ್ಕಾವ್ರಿ. ಮುಂಜಾನೆ ಕೆಲಸ ಭಾಳ ಹುರುಪ್ಲೆ ಆಕ್ಕಾವ್ರಿ. ಅಂದ್ರೆ ನಮಗೆ ಎದ್ದಂತಾರೆ ನೋಡಿರಿ ಈಗ ಫ್ರೆಶ್ ಆಗಿರ್ತದೆ, ಅಂದ್ರೆ ನಿದ್ದೆ ಆಗಿ ಫ್ರೆಶ್ ಆಗಿರ್ತೈತಲ್ಲ, ನಾವು ಫ್ರೆಶ್ ಇರ್ತೀವಿ ರೀ. ಹಿಂಗಾಗಿ ಎಷ್ಟು ಪಟ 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 ಕೆಲಸ ಮಾಡ್ತೀವಲ್ಲ ಅಷ್ಟು ಪಟ ಪಟ ಕೆಲಸ ಆಕ್ಕವ್ರಿ. ಆಮೇಲೆ ಅದು ಟಯರ್ಡು ಅನ್ಸಂಗಿಲ್ಲ, ಸುಸ್ತು ಅನ್ಸಂಗಿಲ್ಲ ರೀ ಅದೇನು ನಮಗೆ ರೀ. ಹಿಂಗಾಗಿ ಎಷ್ಟು ಬೇಗ ಎದ್ದು ಮಾಡ್ತಿರಲ್ಲ ಅಷ್ಟು ಬೇಗ ಮಾತ್ರ ನನಗೆ ನನಗರ ಚಲೋ ಅನ್ಸತ್ತೆ ರೀ. ನೀವು ಯಾರ್ಯಾರು ಈ ರೀತಿ ಮಾಡ್ತೀರಿ ಅನ್ನೋದು ಕಮೆಂಟ್ ಮಾಡಿ ಹೇಳೋದು ಮಾತ್ರ ಮರಿಬೇಡ್ರಿ. ಆಮೇಲೆ ವಿಡಿಯೋಗಳು ಹೆಂಗೆ ಅನ್ಸತ್ತವ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ಸಬ್ಸ್ಕ್ರೈಬ್ ಮಾಡೋರಾಗಿರಿ ಸಬ್ಸ್ಕ್ರೈಬ್ ಮಾಡಿರಿ ಮೇನ್ ಅದ್ರ ರೀ.
ಇಷ್ಟ ಆದ್ರೆ ಲೈಕು ಮಾಡಿರಿ. ನೋಡ್ರಿ ಈಗ ಗ್ಯಾಸ್ ಎಲ್ಲ ಪೂರ್ತಿ ಕ್ಲೀನ್ ಮಾಡೇನಿ ರೀ ನಾನು. ಹಿಂಗೆ ಆತಂದ್ರೆ ನೋಡಿರಿ ಒಂದು ರೀತಿ ಮನ್ಸಿಗೆ ಇದನ್ನು ನೆಮ್ಮದಿನೂ ಅನ್ಸೋದು ರೀ. ಗ್ಯಾಸ್ ಇತ್ನ ಆತಂದ್ರೆ ನೋಡಿರಿ ಈಚೆ ಕಡೆ ಭಾಂಡೆ ಗೋಳಿ ಮಾಡಿರ್ತೇನೆ ರೀ ನಾನು. ನಾಷ್ಟಾದು ಅಡುಗೆ ಅದು ನೋಡಿರಿ ಇಲ್ಲಿ ಇದಾವೆ. ಇನ್ನೊಂದು ಸ್ವಲ್ಪ ಹೊರಗೆ ಇಟ್ಟೀನಿ ರೀ ನಾವು ಹೋದ ಇವನ್ನಷ್ಟು ಕ್ಲೀನ್ ಮಾಡ್ಕೋಬೇಕಂತಂದು ಏನು ಮಾಡಲಿ ಏನು ಮಾಡ್ತೇನೆ ರೀ, ಬಟ್ಟೆಗಳೆಲ್ಲ ಇದನ್ನ ಮಾಡಿರ್ತೀನಿ ರೀ, ಗೊಳೆ ಹಾಕಿರ್ತೇನೆ ರೀ. ಒಗ್ಗಿ ಏನು ಇರ್ತಾವಲ್ಲ ಇವನ್ನೆಲ್ಲ ಒಗೆದು ಹಾಕೋ ನೋಡ್ರಿ ಇವೆಲ್ಲ. ಇವು ಕಾಣಕ್ಕೆ ಇಷ್ಟ ಅನ್ಸಾವ ಅದನ್ನೆಲ್ಲ ರೀ. ನಮ್ಮಲ್ಲಿ ಅಂತೂ ಭಾಂಡೆ ಮತ್ತು ಒಗ್ಯಾನ ಎಲ್ಲಿವರೆಗೆ ಗೊಳೆ ಹಾಕಾವನೋ ಅನ್ಸತ್ರಿ ಅದು. ಆ ಪರಿ ಗೊಳೆ ಹಾಕಾವ್ರಿ. ನೋಡಾಕ ನಾಲ್ಕು ಜನ ಅದೇವು ರೀ, ಆದರೂ ಏನು ಮಾತ್ರ ರೀ ಭಾಳ ಬಕ್ಕಳಾಕ ನೋಡ್ರಿ ಇಲ್ಲಿ. ಈ ರೀತಿ ಇಷ್ಟು ಗೊಳೆ ಆಗಿರ್ತಾವೆ ಡೈಲಿ ಇಷ್ಟು ಇರತ್ತಾವೆ ಮತ್ತು ರೀ, ಇದೇನು ಕಮ್ಮಿ ಅಂತೂ ಏನು ಇರಂಗಿಲ್ಲ ರೀ. ಅವನ್ನಷ್ಟು ತೋರ್ಸಿ ಬಂದೇನಿಲ್ಲ ರೀ, ಭಾಂಡೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದೆ. ಈಗ ನೋಡಿರಿ ಫೈನಲಿ ಕೆಲಸ ಆಗೈತೆ ನಂದು ರೀ.
ಫೈನಲಿ ಎಲ್ಲ ಕೆಲಸ ಆಗೈತೆ ರೀ. ಟೈಮ್ ಈಗ ಹತ್ತು ಆಗೈತೆ ರೀ. ಅಂದ್ರೆ ಹತ್ತಕ್ಕಂದ್ರೆ ಎಲ್ಲ ಮುಗಿಸೇ ಇರ್ತೇನೆ ರೀ. ನೋಡ್ಬೋದು ನೀವು, ಗ್ಯಾಸ್ ಕಟ್ಟಿನೂ ಕ್ಲೀನ್ ಆಗೈತೆ. ಆಮೇಲೆ ಇಲ್ಲೇನಿಲ್ಲ ರೀ, ಭಾಂಡೆ ಇವ ತಿಕ್ಕಿಟ್ಟಿದ್ದು ಅದಾವೆ ರೀ. ಇನ್ನೇನು ಡಬ್ಬ ಹಾಕಿಲ್ಲ ರೀ. ಇನ್ನೂ ಒಂಚೂರು ನೀರು ಆರ್ಲತ್ತಂದು ಬಿಟ್ಟೇನತ್ತನ್ ರೀ. ನೀರು ಆರಾನ್ ನೋಡಿರಿ, ಅವತ್ತನಷ್ಟು ಡಬ್ಬ ಹಾಕೋದಿನ. ಆಮೇಲೆ ಇಲ್ಲಿ ಒಂದು ಇದು ತಾಂಬರ್ದ ಕುಡಿ ನೀರಿಂದ ಐತ್ರಲ್ಲ, ಅದನ್ನು ತಿಕ್ಕೋದತ್ರಿ. ಇದು ಆಮೇಲೆ ತಿಕ್ತೇನೆ ರೀ. ಹಿಂಗೆ ಫಸ್ಟ್ ಎಡಿಟಿಂಗ್ ಮಾಡ್ಬೇಕಾಗೈತೆ ರೀ ವಿಡಿಯೋ. ನಿನ್ನೆ ವಿಡಿಯೋ ನಿಮಗೆ ಇವತ್ತು ಅಪ್ಲೋಡ್ ಮಾಡ್ಬೇಕಾರೆ ರೀ ಏನಾಕತ್ರಿ, ಇವತ್ತು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ಬೇಕಾಕತ್ರಿ. ನಿನ್ನೆ ಟೈಮ ಸಿಕ್ಕಿಲ್ಲ ರೀ ಹೊಲಿ ಇದ್ರೊಳಗೆ. ಇಲ್ಲಾಂತಂದ್ರೆ ಎಕ್ಸ್ಟ್ರಾ ಫಸ್ಟ್ ಮೊದಲು ಒಂದು ಫಸ್ಟ್ನೇ ದಿನ ಮಾಡಿಟ್ಟು ಆಮೇಲೆ ಮರುದಿನ ಅಪ್ಲೋಡ್ ಮಾಡ್ತೇನೆ ರೀ. ಇವತ್ತು ಹಂಗಾಗಿಲ್ಲ ರೀ. ಆಮೇಲೆ ಒಂದು ವೇಳೆ ಆದ್ರೂ ಏನಾಕತ್ರಿ, ಒಂದು ಎಕ್ಸ್ಟ್ರಾ ವಿಡಿಯೋಗಳು ಇದ್ದು ಅಂದ್ರೂ ಅವನ್ನೂ ಎಡಿಟಿಂಗ್ ಮಾಡಿರ್ತೇನೆ ರೀ ಟೈಮ್ ಸಿಕ್ಕಾಗತ್ತಂದು. ಈಗ ಆಲ್ಮೋಸ್ಟ್ ಎಲ್ಲ ಕೆಲಸ ಆಗೈತೆ ರೀ. ನಾನು ಅಷ್ಟ ಅಂತ ಏನು ಮುಂಜಾನೆದು ಏನು ಮಾಡಂಗಿಲ್ಲ ರೀ. ಇದೆಲ್ಲ ಕೆಲಸ ಆದ ನಂತರ ಏನು ಮಾಡ್ತೇನೆ ರೀ, ಡೈರೆಕ್ಟಾಗಿನ ಊಟ ಮಾಡಿಬಿಡ್ತೇನೆ ರೀ. ಅಂದ್ರೆ ಡೈಜೆಷನ್ ಆಕತ್ರಿ. ಯಾಕಂದ್ರೆ ಹೆಂಗೆ ಆಕತ್ತಂದ್ರೆ ರೀ, ಅದು ಇನ್ನು ಎಲ್ಲ ಕೆಲಸ ಮುಗಿದಿರ್ತಲ್ಲ, ಇನ್ನು ಕೂತು ಅಂದ್ರೆ ಕೆಲಸ ಇರ್ತದೆ, ಅಂದ್ರೆ ಹೊಲಿದು ಕೂತ ಇರ್ತೈತೆ ರೀ. ಹಿಂಗಾಗಿ ಅದು ಡೈಜೆಷನ್ ಆಗಂಗಿಲ್ಲ ಬಾ ಅಂತಂದು ಏನು ಮಾಡ್ತೇನೆ ರೀ, ಹತ್ತು ಗಂಟೆಗೆ ಹತ್ತು ಹತ್ತುವರೆ ಮೇ ಬಿ ಭಾಳ ಒಂದು ವೇಳೆ ಲೇಟ್ ಆತಂದ್ರೆ ಹನ್ನೊಂದು ಗಂಟೆಗೆ ಊಟ ಮಾಡಿಬಿಡ್ತೀನಿ ರೀ. ಹನ್ನೊಂದಕ್ಕೊಮ್ಮೆ ತಿಂದ್ನಿ ಅಂದ್ರೆ ಆಯ್ತು ಸಾಯಂಕಾಲ ಏಳು ಗಂಟೆಗೆ ಊಟ ರೀ. ಟೈಮ್ ಹತ್ತಾಗೈತೆ ರೀ, ಬರ್ದು ತೋರಿಸಿ ನಿಮಗೆ. ಹತ್ತು ಗಂಟೆ ಆಗೈತೆ ರೀ. ಈಗ ಎಲ್ಲ ಕೆಲಸ ಮುಗ್ದತ್ರಿ. ಫಸ್ಟ್ ಎಡಿಟಿಂಗ್ ಮಾಡಿ ಆಮೇಲೆ ಹೊಲ್ಗೆ ಹೊಲ್ಯಾಕ ಕುಂತ್ರೋದತ್ರಿ. ನನ್ನ ಜಾಬ್ ಅನ್ಬೋದು, ಯಾರು ಜಾಬ್ನ್ಯಾರು ಅದಾರ ಅವರು ಈ ರೀತಿ ಮಾಡ್ಕೊಂಡ್ರು ಏನು ಅಡ್ಡಿ ಇಲ್ಲ ರೀ. ಯಾಕಂದರೆ ಮನೇನು ಕೆಲಸನೂ ಆಕತ್ರಿ, ಆಮೇಲೆ ಹೊರಗೆ ಹೋಗಿ ಜಾಬಿಗೂ ಟೈಮ್ ಸಿಗತ್ತೆ ಅನ್ಬೋದು ರೀ. ಬೇಗ ಎದ್ದಿತ್ತಂದ್ರೆ ಇಷ್ಟೆಲ್ಲ ಬೆನಿಫಿಟ್ಸ್ ಅದಾವೆ ನೋಡಿರಿ.
ಫೈನಲಿ ನೋಡಿರಿ ಈಗ ಹತ್ತು ಗಂಟೆಗೆ ನಾನು ನಿಮ್ಮ ಜೊತೆ ಟೈಮಿಂಗ್ ಶೇರ್ ಮಾಡ್ಕೋತನ ವಿಡಿಯೋ ಮಾಡತ್ತೇನೆ ರೀ. ವಿಡಿಯೋ ಸಂಬಂಧ ಮತ್ತೊಂದು ಅರ್ಧ ತಾಸು ಒಂದು ತಾಸು ಲೇಟ ಆಕತ್ತೆ ನನಗೆ ರೀ. ಅದ್ರೇನಿಲ್ಲ ರೀ, ಇದಕ್ಕಿಂತ ಒಳಗಂತೂ ಇದನ್ನ ಆಗತ್ತದ ನಂದು ಕೆಲಸ ರೀ. ಹತ್ತು ಗಂಟೆಗೆ ಪೂರ್ತಿ ಕೆಲಸ ಆತಂದ್ರೆ ನೋಡಿರಿ. ಈಗ ಒಂದು ಇದೊಂದು ಎಕ್ಸ್ಟ್ರಾ ಐತ್ರಿ ನನಗೆ ಎಡಿಟಿಂಗ್ ಮಾಡೋದು ವಿಡಿಯೋ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡೋದನ್ನ ಅಂದ್ರೆ ಇದೊಂದು ಎಕ್ಸ್ಟ್ರಾ ಕೆಲಸ ಆಗೈತೆ ನನಗೆ ಈಗ ಸದ್ಯ ರೀ. ಇದನ್ನು ಮಾಡಿದ ನಂತರ ನೋಡಿರಿ ನಾ ಡೈರೆಕ್ಟ್ ಹೊಲಿಗೆ ಹೊಲಿಯಾಕ ಕೂತಿರ್ತೇನೆ ರೀ.
ಇದು ಒಂದು ಅರ್ಧ ತಾಸು ಹೋಗ್ಕತನಾಗೈತೆ ರೀ ಹೋಗ್ರಿ ಎಡಿಟಿಂಗ್ ಮಾಡಾಕ. ಆಮೇಲೆ ನಿಮ್ಮ ಜೊತೆ ಶೇರ್ ಮಾಡಾಕ ನೋಡಿರಿ. ಅದಾದ ನಂತರ ನೋಡಿರಿ ಈಗ ಈಗ ದೇವ್ರ ಆಸನ ಏನಿಲ್ಲ ರೀ, ಭಾಳ ದಿನ ಆತದ ಹೊಲಿಬೇಕನ್ನತ್ತೇನು ರೀ. ಏನಾಗತ್ತೆ ರೀ, ಬರೀ ಕಸ್ಟಮರ್ದು ಹೊಲಿಯೋದಾಗತ್ತದ ರೀ. ಆಮೇಲೆ ನಮ್ಮ ಮನ್ಯಾಗಿಂದ ಹಂಗೆ ಹೊಲಿಯೋದತ್ತೇನು ಏನು ಮಾಡೀನಿ ರೀ. ದೇವ್ರದ್ದು ಮೊದ್ಲು ಆಸನ ಹೊಲದ ನಾ ಏನು ಬೇರೆದೆಲ್ಲ ಹೊಲಿಬೇಕಂತಂದು ರೀ. ದೇವ್ರ ಆಸನ ಕುಂದ್ರು ಆಸನ ಹೊಲಿಯತ್ತೀನಿ ರೀ. ಮೊದ್ಲು ಏನು ಮಾಡ್ತಾನಂದ್ರೆ ಏನಾಕತ್ರಿ ಅದು ಹೊಲಿಯಾಕ ಅಂದ್ರೆ ಕೂತಿ ಕುಂದ್ರಬೇಕಾರೆ ಏನು ಮಾಡ್ತೇನೆ ರೀ, ಇವೇನು ಚಾರು ಚೂರು ಇರ್ತಾವಲ್ಲ ಇವನ್ನೆಲ್ಲ ಫಸ್ಟ್ ಅಂದ್ರೆ ಹೊಲ್ಕೋತೇನೆ ರೀ. ಆಮೇಲೆ ಕಟ್ ಮಾಡೋದಿದ್ರೆ ಕಟ್ ಮಾಡಿ ಇಟ್ಕೋತೇನೆ ರೀ. ಅಂದ್ರೆ ಅಲ್ಲಿ ನಮಗೆ ಟೈಮ್ ಉಳಿತೈತೆ ರೀ, ಉಳಿತಾಯನೂ ಆಕತ್ರಿ. ಆಮೇಲೆ ಅಂದ್ರೆ ಪಟ ಪಟ ಹೊಲ್ಯಾಕೂ ನಮಗೆ ಈಜಿ ಆಕತ್ರಿ ಅದು ಕಟ್ ಮಾಡಿ ಇಟ್ಕೋತಂದ್ರೆ ರೀ. ಹಿಂಗಾಗಿ ನಾ ಏನು ಮಾಡತ್ತೇನೆ ರೀ ಫಸ್ಟಿಗೆ, ಆಮೇಲೆ ಇದಕ್ಕೆ ಕಟ್ ಮಾಡಿ ಇಟ್ಟಿತ್ತು ಅಂದ್ರೆ ಡೈರೆಕ್ಟ್ ಹೊಲ್ಯಾಕ ಕೂತಿರ್ತೇನೆ ರೀ. ಕಟ್ ಮಾಡಿ ಇಡ್ಲಿಲ್ಲ ಏನಾಕತ್ತೆ ರೀ, ಕಟ್ ಮಾಡಿ ಆಯ್ತು ಹೊಲ್ಯಾಕ ಕೂತಿರ್ತೇನೆ ರೀ. ನಾ ನಾ ಹೆಂಗೆ ಮಾಡ್ತೇನೆ ಅಂದ್ರೆ ಆದಷ್ಟು ರೀ ನೈಟ ಕಟ್ ಮಾಡಿ ಇಟ್ಕೊಂಡಿರ್ತೇನೆ ರೀ ಹೆಚ್ಚಾನು ಹೆಚ್ಚು ರೀ. ಹಿಂಗೆ ಭಾಳ ಕೆಲಸ ಇತ್ತು ಆಮೇಲೆ ಆಗಲಿಲ್ಲ ಅಂದ್ರೆ ಏನು ಮಾಡ್ತೇನೆ ರೀ, ಮುಂಜಾನೆ ಕಟ್ ಮಾಡ್ತೇನೆ ರೀ. ಆದ್ರೆ ಆದಷ್ಟು ಮಟ್ಟಿಗೆ ಒಂದರ ಕಡೆಗೆ ಒಂದು ಅಟ್ಲೀಸ್ಟ್ ಒಂದು ಎರಡು ಬ್ಲೌಸ್ ಏನು ಮಾಡ್ತೇನೆ ರೀ ನೈಟ ಕಟ್ ಮಾಡಿ ಇಟ್ಕೊಂಡಿರ್ತೇನೆ ರೀ. ಅಂದ್ರೆ ಮುಂಜಾನೆ ಎದ್ರ ಕೂಡಲೇ ಏನಾಕತ್ತೆ ರೀ, ಕಟ್ ಮಾಡ್ಕೋಕು ಭಾಳ ತ್ರಾಸು ಅನ್ಸಂಗಿಲ್ಲ ರೀ. ಆಮೇಲೆ ಇದು ಮಾಡೋಕ್ಕೂ ಭಾಳ ಭಾಳ ಆಕತ್ತೆ ರೀ. ಆಮೇಲೆ ಇದು ದೇವ್ರ ಆಸನ ಎಲ್ಲ ಮೊದಲಿಂದ ಏನಾಗಿತ್ತು ಅದೆಲ್ಲ ಹಾಳಾತು ಬಂದೈತೆ ರೀ. ನಾನು ಏನು ಮಾಡೀನಿ ರೀ, ಮನ್ಯಾಗ ರೆಡಿ ಮಾಡ್ಬೇಕಂತ ನೋಡಿರಿ ಈ ರೀತಿ ರೆಡಿ ಮಾಡತ್ತೀನಿ ರೀ. ಹೆಂಗಾಗೈತೆ ಅನ್ನೋದು ಕಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ದೇವ್ರ ಆಸನ ನೋಡ್ರಿ ಮನ್ಯಾಗ ರೆಡಿ ಮಾಡೀನಿ ರೀ ಹಂಗೆ. ಆಮೇಲೆ ಇದಾದ ನಂತರ ಏನು ಮಾಡ್ತೀನಿ ರೀ, ಇದು ಇದಂತೂ ಈಗ ನಮ್ಮ ಮನೆ ಜೊತೆ ಇದು ಮಾಡೀನಿ ರೀ. ಮತ್ತೊಂದು ನೆಕ್ಸ್ಟ್ ಟಿಪ್ಸ್ ಅಂದ್ರೆ ಏನು ರೀ, ಈ ಚಾರು ಚೂರುನೇನು ಇರ್ತಾವಲ್ಲ ಹೊಲಿಗೆ ಹಾಕೋ ಬಂದಿರ್ತಾರೆ ನೈಟಿಗಳು, ಹೊಸ ನೈಟಿಗಳು, ಆಮೇಲೆ ಪೇಟಿಕೋಟ್ಗಳು ಹೊಲಿಗೆ ಹಾಕುವ ಇಂಥವು ಏನು ಇರ್ತಾವಲ್ಲ ಅವನ್ನ ಏನು ಮಾಡ್ತೇನೆ ರೀ, ಫಸ್ಟಿಗೆ ಅವನ್ನ ಹೊಲಿಗೆ ಹಾಕೊಂಡು ತಕ್ಕೋತೇನೆ ರೀ. ಅದಾದ ನಂತರ ಆಯ್ತು ಏನು ಮಾಡ್ತೇನೆ ರೀ, ಬ್ಲೌಸ್ಗಳು ಹೊಲಿದು ಆಮೇಲೆ ಪಿಕೋ ಫಾಲ್ ಇದ್ದು ಅಂದ್ರೆ ಅವನ್ನ ಹಿಡ್ತೀನಿ ರೀ. ಹಿಂಗೆ ಮಾಡ್ತೇನೆ ರೀ. ಮಿನಿಮಮ್ ಇಲ್ಲಂದ್ರೆ ಏನು ಮಾಡ್ತೇನೆ ರೀ, ಹತ್ತು ಗಂಟೆಗೆ ಹೊಲ್ಯಾಕೆ ಕೂತೀನಿ ಅಂದ್ರೂ ರೀ ಇವೇನು ಚಾರು ಚೂರು ಇದ್ದು ಅಂದ್ರೆ ಹಂಗೆ ರೀ, ಇಲ್ಲ ಆಯ್ತಂದ್ರೂ ಕಂಪಲ್ಸರಿ ಎರಡು ಬ್ಲೌಸ್ ಅಂತೂ ಹೊಲ್ದೇ ಇರ್ತೇನೆ ರೀ ಒಂದು ಗಂಟೆ ತನಕ ರೀ. ಒಂದು ಗಂಟೆ ಮುಂದೆ ಏನು ಮಾಡ್ತೇನೆ ರೀ, ಅವಕ್ಕೆ ಹುಕ್ ಹಚ್ಚೋದು, ಆಮೇಲೆ ಏನರ ಫಾಲ್ ಹಚ್ಚಿನಂದ್ರೆ ಕೈ ಹೊಲಿಗೆ ಹಾಕೋದು, ಈ ರೀತಿ ರೂಟೀನ್ ಮಾಡ್ತೇನೆ ರೀ. ಈಗ ನೋಡಿರಿ ಆಲ್ಮೋಸ್ಟ್ ಒಂದು ಗಂಟೆ ಆಗೈತೆ ರೀ. ನೋಡ್ಬೋದು ಇಲ್ಲಿ ಇಲ್ಲಿ ತನಕ ಏನು ಮಾಡೀನಿ ರೀ, ಎರಡು ಬ್ಲೌಸು ಆದಷ್ಟು ಹೊಲದು ಕಂಪ್ಲೀಟ್ ಮಾಡೀನಿ ರೀ. ವಿಡಿಯೋ ಎಲ್ಲ ಹೆಂಗೆ ಅನ್ಸತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳೋದು ಮಾತ್ರ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿರಿ. ಇಷ್ಟ ಆದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾತ್ರ ದಯವಿಟ್ಟು ಮಾಡಿರಿ. ಈ ವಿಡಿಯೋ ಹ್ಯಾ ಇಲ್ಲಿಗೆ ಮುಗ್ಸಾತೇನೆ ರೀ. ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.